10ನೇ ತರಗತಿ ವಿಜ್ಞಾನ ಶೀರ್ಷಿಕೆ 1ರಲ್ಲಿ ಇಂದು ಕಲಿಕಾ ಫಲ 1.1ರಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಮೊದಲ ಶೀರ್ಷಿಕೆ ನಮ್ಮ ಸುತ್ತಲಿನ ದ್ರವ್ಯ, ಚಟುವಟಿಕೆ 1.1.1ರಲ್ಲಿ ಪ್ರಶ್ನೆ ಇದೆ. ನಿಮ್ಮ ನಿತ್ಯ ಜೀವನದಲ್ಲಿ ಬಳಸ್ತಕ್ಕಂಥ ಕನಿಷ್ಠ 15 ವಸ್ತುಗಳನ್ನು ಪಟ್ಟಿ ಮಾಡಿ, ಅದರಲ್ಲಿ ಕಣ್ಣಿಗೆ ಕಾಣದಿರುವ ವಸ್ತುಗಳು ಸಹಿತ ಸೇರಿರಲಿ ಅಂತ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇದರಲ್ಲಿ 15 ವಸ್ತುಗಳನ್ನು ಜೈವಿಕ ಇರ್ಬೋದು ಅಥವಾ ಅಜೈವಿಕ ಇರ್ಬೋದು, ಅಂದರೆ ಸಜೀವಿ ಮತ್ತು ನಿರ್ಜೀವಿ ಎರಡನ್ನೂ ಸಹಿತ ಬರೀಬೇಕು. ಕಣ್ಣಿಗೆ ಕಾಣದಿರುವ ವಸ್ತುಗಳು ಸಹಿತ ಇರಲಿ. ಉತ್ತರ: ಪುಸ್ತಕ, ಪೆನ್ನು, ಕಬ್ಬಿಣ, ಸೈಕಲ್, ಗಾಳಿ, ನೀರು, ಸಕ್ಕರೆ, ಮಣ್ಣು, ಕಾಗದ, ಕಲ್ಲು, ಕುರ್ಚಿ, ಸೀಮೆ ಸುಣ್ಣ, ಆಹಾರದ ಪೊಟ್ಟಣ, ಲೋಟ, ವಾಸನೆ. 1.1.2ರಲ್ಲಿ ಪ್ರಶ್ನೆ, ಈ ಪಟ್ಟಿ ಮಾಡಿರೋ ವಸ್ತುಗಳನ್ನು ಘನ, ದ್ರವ, ಅನಿಲಗಳಾಗಿ ವರ್ಗೀಕರಿಸಿ ಅದಕ್ಕೆ ಆಧಾರವೇನು ಅಂತ ಕೊಟ್ಟಿದ್ದಾರೆ. ಘನ ವಸ್ತುಗಳಿದ್ದಾವೆ: ಪುಸ್ತಕ, ಪೆನ್ನು, ಕಬ್ಬಿಣ, ಸೈಕಲ್, ಸಕ್ಕರೆ, ಮಣ್ಣು, ಕಾಗದ, ಕುರ್ಚಿ, ಸೀಮೆ ಸುಣ್ಣ, ಲೋಟ. ದ್ರವ ವಸ್ತು ನೀರು, ಅನಿಲ ವಸ್ತು ಗಾಳಿ ಮತ್ತು ವಾಸನೆ. ಆಧಾರ ಏನಿದೆ ಅಂತಂದ್ರೆ ಘನ, ದ್ರವ ಮತ್ತು ಅನಿಲ ವಸ್ತುಗಳಾಗಿ ವರ್ಗೀಕರಣಕ್ಕೆ ಮುಖ್ಯ ಆಧಾರ ಅಂದ್ರೆ ದ್ರವ್ಯದ ಸ್ಥಿತಿಗಳ ಕಣಗಳ ನಡುವಿನ ಅಂತರ, ನಿರ್ದಿಷ್ಟ ಆಕಾರ ಅನ್ಬೋದು, ಆಮೇಲೆ ಅವುಗಳು ಹೊಂದಿರತಕ್ಕಂಥ ಗಾತ್ರ, ಅವುಗಳ ನಡುವಿನ ಕಣಗಳ ಚಲನೆ ಮತ್ತೆ ಸಂಪೀಡನ ಸಾಮರ್ಥ್ಯ. ಇಷ್ಟೆಲ್ಲ ಆಧಾರವಾಗಿಟ್ಟುಕೊಂಡು ಘನ, ದ್ರವ, ಅನಿಲ ಅಂತ ವರ್ಗೀಕರಣವನ್ನ ಮಾಡ್ತಾರೆ. ಮುಂದಿನ ಪ್ರಶ್ನೆ 1.13ರಲ್ಲಿ ನೀವು ಪಟ್ಟಿ ಮಾಡಿರುವ ವಸ್ತುಗಳಲ್ಲಿ ಕೆಲವನ್ನ ಯಾವುದೂ ಸಂಗ್ರಾಹಕದ ನೆರವಿಲ್ಲದೆ ಸಂಗ್ರಹಿಸಿಡಬಹುದು, ವಸ್ತುಗಳ ಯಾವ ಸ್ವಭಾವ ಇದನ್ನ ಸಾಧ್ಯವಾಗಿಸ್ತದೆ ಅಂತ ಕೇಳಿದ್ರು. ಇಲ್ಲಿ ನಾನ್ ಪಟ್ಟಿ ಮಾಡಿರೋ ವಸ್ತುಗಳಲ್ಲಿ ಘನ ವಸ್ತುಗಳನ್ನ ಸಂಗ್ರಾಹಕದ ನೆರವಿಲ್ಲದೆ ಸಂಗ್ರಹಿಸಿ ಇಡಬಹುದು. ಏಕೆಂದ್ರೆ ಇವು ನಿರ್ದಿಷ್ಟವಾದ ಆಕಾರ, ಗಾತ್ರ, ನಿರ್ದಿಷ್ಟವಾದ ಸುತ್ತಳತೆ ಹೊಂದಿದಾವೆ ಮತ್ತೆ ಕಠಿಣವಾಗಿವೆ. ಇವುಗಳ ನಡುವಿನ ಕಣಗಳ ಜೋಡಣೆ ಒತ್ತೊತ್ತಾಗಿ ಏನಾಗದಪ್ಪ ಅಂದ್ರೆ ಕಂಡು ಬರ್ತದೆ. ಮುಂದಿನ ಪ್ರಶ್ನೆ 1.1.4, ನೀವು ಪಟ್ಟಿ ಮಾಡಿರೋ ಕೆಲ ವಸ್ತುಗಳನ್ನ ಸಂಗ್ರಾಹಕದ ನೆರವಿಲ್ಲದೆ ಸಂಗ್ರಹಿಸಿಡುವುದು ಸಾಧ್ಯವಾಗದು ಏಕೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ನಾನ್ ಪಟ್ಟಿ ಮಾಡಿರೋ ವಸ್ತುಗಳಲ್ಲಿ ದ್ರವ ಮತ್ತು ಅನಿಲಗಳನ್ನ ಸಂಗ್ರಹಕದ ನೆರವಿಲ್ಲದೆ ಸಂಗ್ರಹಿಸೋದು ಸಾಧ್ಯವಾಗದು. ಏಕೆಂದ್ರೆ ಇವುಗಳಿಗೆ ನಿರ್ದಿಷ್ಟ ಆಕಾರ ಇಲ್ಲ, ಗಾತ್ರ ಇಲ್ಲ, ಇವುಗಳ ನಡುವಿನ ಕಣಗಳ ಜೋಡಣೆ ಒತ್ತೊತ್ತಾಗಿ ಇಲ್ಲ, ಮತ್ತೆ ದ್ರವಗಳು ಹರಿತವೆ ಮತ್ತೆ ಚಲನೆ ಗುಣವನ್ನ ಹೊಂದಿದಾವೆ. ಇನ್ನ ಪ್ರಶ್ನೆ 1.1.5ರಲ್ಲಿ ಈ ಮೇಲಿನ ಚಟುವಟಿಕೆಗಳಿಂದ ದ್ರವ್ಯದ ಸ್ಥಿತಿಗಳ ಕುರಿತು ನಿಮ್ಮ ತೀರ್ಮಾನವೇನು ಅಂತ ಕೊಟ್ಟಿದ್ದಾರೆ. ಉತ್ತರ ಎಸ್, ಕಣಗಳ ನಡುವಿನ ಅಂತರದ ಆಧಾರದ ಮೇಲೆ ನಾವೇನ್ ಮಾಡಬಹುದು, ಮುಖ್ಯವಾಗಿರ್ತಕ್ಕಂಥ ಮೂರು ಎಸ್ ಸ್ಥಿತಿಗಳನ್ನು ಇರ್ತವೆ. ಅದರಲ್ಲಿ ಘನ ವಸ್ತುಗಳು ನಿರ್ದಿಷ್ಟ ಆಕಾರ, ಗಾತ್ರ, ಸುತ್ತಳತೆ ಹೊಂದಿದ್ದಾವೆ. ದ್ರವಗಳು ನಿರ್ದಿಷ್ಟ ಆಕಾರ ಹೊಂದಿಲ್ಲ, ನಿರ್ದಿಷ್ಟವಾದ ಗಾತ್ರ ಹೊಂದಿದ್ದಾವೆ. ಅನಿಲಗಳು ನಿರ್ದಿಷ್ಟ ಆಕಾರ ಮತ್ತೆ ಗಾತ್ರ ಹೊಂದಿಲ್ಲ, ಹೆಚ್ಚಿನ ವೇಗದಲ್ಲಿ ಚಲಿಸ್ತವೆ ಅನ್ನೋದು 1.15ರಲ್ಲಿರ್ತಕ್ಕಂಥ ತೀರ್ಮಾನದಲ್ಲಿ ಉತ್ತರವನ್ನು ನೀವು ದಾಖಲಿಸಬೇಕು.
ಇನ್ನು 1.16ರಲ್ಲಿರ್ತಕ್ಕಂಥ ಮೊದಲ ಒಂದು ವೀಕ್ಷಣೆ ಇದೆ. ಫಸ್ಟ್ ವೀಕ್ಷಣೆ, ಫಸ್ಟ್ ಅಬ್ಸರ್ವೇಷನ್ ಅಲ್ಲಿ ಇರ್ತಕ್ಕಂಥದ್ದು ಬರಿಬೇಕು. ಎಸ್, ಉಪ್ಪಿನ ದ್ರಾವಣ ಪಾರದರ್ಶಕವಾಗಿದೆ, ನೀರಿನ ಮಟ್ಟದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಸಕ್ಕರೆ ದ್ರಾವಣ ಸಹಿತ ಪಾರದರ್ಶಕವಾಗಿದೆ, ಅದರಲ್ಲಿ ಕೂಡ ನೀರಿನ ಮಟ್ಟದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅಡುಗೆ ಸೋಡಾ ದ್ರಾವಣ ಸಹ ಪಾರದರ್ಶಕವಾಗಿದೆ, ನೀರಿನ ಮಟ್ಟದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅನ್ನೋದನ್ನ ಅಬ್ಸರ್ವೇಷನ್ ಅಲ್ಲಿ ಇಲ್ಲಿ ಬರಿಬೇಕು. ಇನ್ನ ಇಲ್ಲಿ ಬೆಳಕಿನ ಪುಂಜವನ್ನ ಹಾಯಿಸ್ಬೇಕಂತ ಕೇಳಿದರೆ ಅದರ ವೀಕ್ಷಣೆ ಬರಿಬೇಕಾಗ್ತದ. ಅಲ್ಲಿ ಬರಿಬೇಕು, ಉಪ್ಪಿನ ದ್ರಾವಣದಲ್ಲಿ ಬೆಳಕಿನ ಕಿರಣ ಚದರೋದಿಲ್ಲ ಮತ್ತೆ ಪಥ ಕಾಣೋದಿಲ್ಲ. ಸಕ್ಕರೆ ದ್ರಾವಣದಲ್ಲಿ ಸಹ ಬೆಳಕಿನ ಕಿರಣ ಚದರೋದಿಲ್ಲ ಮತ್ತು ಬೆಳಕಿನ ಪಥ ಕಾಣೋದಿಲ್ಲ. ಅಡುಗೆ ಸೋಡಾ ದ್ರಾವಣದಲ್ಲಿ ಸಹ ಬೆಳಕಿನ ಕಿರಣ ಚದರೋದಿಲ್ಲ ಮತ್ತೆ ಬೆಳಕಿನ ಪಥ ಕಾಣೋದಿಲ್ಲ. 1.1.7ರಲ್ಲಿರ್ತಕ್ಕಂಥ ಪ್ರಯೋಗದ ಮೇಲೆ ಇರ್ತಕ್ಕಂಥ ವೀಕ್ಷಣೆ ಇದೆ. ಸೊ ಫಸ್ಟ್ ವೀಕ್ಷಣೆ ನೀರಿನ ಲೋಟದಲ್ಲಿ, ಎಸ್, ನೀರಿನ ಲೋಟದಲ್ಲಿ ಮಟ್ಟ ಹೇಗಿರ್ತದೆ ಅಂತ ಕೇಳಿದ್ದಾರೆ. ಅಲ್ಲಿ ನೀವು ಬರಿಬೇಕಾಗ್ತದ, ಮಣ್ಣಿನ ಮಿಶ್ರಣದಲ್ಲಿ ನೀರಿನ ಮಟ್ಟ ಹೆಚ್ಚಿರ್ತದ, ಕಣಗಳು ನೀರಿನಲ್ಲಿ ವಿಲೀನಗೊಳ್ಳೋದಿಲ್ಲ. ಮತ್ತೆ ಸೀಮೆ ಸುಣ್ಣದ ಮಿಶ್ರಣದಲ್ಲಿ ನೀರಿನ ಮಟ್ಟ ಹೆಚ್ಚಿರ್ತದ, ಕಣಗಳು ನೀರಿನಲ್ಲಿ ವಿಲೀನ ಆಗೋದಿಲ್ಲ. ಅಕ್ಕಿ ಹಿಟ್ಟಿನ ಮಿಶ್ರಣದಲ್ಲಿ ನೀರಿನ ಮಟ್ಟ ಹೆಚ್ಚು ಮತ್ತು ಕಣಗಳು ನೀರಿನಲ್ಲಿ ವಿಲೀನ ಆಗೋದಿಲ್ಲ ಅಂತ ಬರೀರಿ. ಇನ್ನು ಎರಡನೇ ವೀಕ್ಷಣೆ ಇದೆ, ಅಲ್ಲಿ ಲೇಸರ್ ಬೆಳಕಿನ ಪುಂಜವನ್ನ ಹಾಯಿಸಿದಾಗಿರ್ತಕ್ಕಂಥ ಅಬ್ಸರ್ವೇಷನ್ ಅನ್ನ ಬರಿಬೇಕು. ಅಲ್ಲಿ ನೀವು ಬರಿಬೇಕು, ಮಣ್ಣಿನ ಮಿಶ್ರಣ ಕಣಗಳ ಮೂಲಕ ಹಾದು ಹೋಗೋ ಬೆಳಕಿನ ಕಿರಣ ಚದುರಿಸ್ತದೆ ಮತ್ತು ಪಥ ಕಾಣುವಂತೆ ಮಾಡ್ತದೆ. ಸೀಮೆ ಸುಣ್ಣದ ಮಿಶ್ರಣದ ಕಣಗಳು ತಮ್ಮ ಮೂಲಕ ಹಾದು ಹೋಗೋ ಬೆಳಕಿನ ಕಿರಣಗಳನ್ನು ಚದುರಿಸ್ತವೆ ಮತ್ತು ಪಥ ಕಾಣುವಂತೆ ಮಾಡ್ತದೆ. ಅಕ್ಕಿ ಹಿಟ್ಟಿನ ಮಿಶ್ರಣ ಕಣಗಳ ಸಹಿತ ತಮ್ಮ ಮೂಲಕ ಹಾದು ಹೋಗೋ ಬೆಳಕಿನ ಕಿರಣಗಳನ್ನು ಚದುರಿಸ್ತದೆ ಮತ್ತೆ ಪಥ ಕಾಣುವಂತೆ ಮಾಡ್ತದೆ ಅನ್ನೋದನ್ನ ಎರಡನೇ ವೀಕ್ಷಣೆಯಲ್ಲಿ ಈ ಮೂರು ಪಾಯಿಂಟ್ಸ್ಗಳನ್ನ ಬರೀರಿ. ಇನ್ನು 1.18ರಲ್ಲಿ ಏನ್ ಕೇಳಿದ್ದಾರೆ, ಇಲ್ಲಿ ಒಂದು ಎಸ್ ಮಿಶ್ರಣಗಳು ಹೇಗೆ ಕಾಣ್ತವೆ ಅನ್ನೋದನ್ನ ಕೇಳಿದ್ದಾರೆ. ಸೊ ಅದಕ್ಕಿರ್ತಕ್ಕಂಥ ಉತ್ತರ ನೋಡಿ. ಎಸ್, ಹಾಲಿನ ಮಿಶ್ರಣ ಅಪಾರದರ್ಶಕವಾಗಿದೆ, ಕಣಗಳು ಬರಿಗಣ್ಣಿನಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಸಾಬೂನು ಮಿಶ್ರಣ ಅಪಾರದರ್ಶಕವಾಗಿದೆ, ಕಣಗಳು ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಅಂಟಿನ ಮಿಶ್ರಣ ಅಪಾರದರ್ಶಕವಾಗಿದೆ, ಕಣಗಳು ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ ಅನ್ನೋದನ್ನ ಇಲ್ಲಿ ನೀವು ಬರಿಬೇಕಿತ್ತು. ಇನ್ನು ಇಲ್ಲೇ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಲೇಸರ್ ಬೆಳಕಿನ ಪುಂಜವನ್ನ ಹಾಯಿಸಿದಾಗ ವೀಕ್ಷಣೆ ಬರಿಬೇಕು. ಇಲ್ಲಿ ನೀವು ಏನ್ ಬರಿಬೇಕಂದ್ರ, ಹಾಲಿನ ಮಿಶ್ರಣದಲ್ಲಿ ಕಣಗಳು ಗೋಚರ ಬೆಳಕಿನ ಕಿರಣಗಳು ಸುಲಭವಾಗಿ ಚದುರಿಸ್ತವೆ. ಸಾಬೂನು ಮಿಶ್ರಣದಲ್ಲಿ ಕಣಗಳು ಗೋಚರ ಬೆಳಕಿನ ಕಿರಣಗಳು ಸುಲಭವಾಗಿ ಚದುರಿಸ್ತವೆ. ಅದೇ ತರ ಅಂಟು ಮಿಶ್ರಣದಲ್ಲಿ ಕಣಗಳು ಸಹ ಗೋಚರ ಬೆಳಕಿನ ಕಿರಣಗಳು ಸುಲಭವಾಗಿ ಚದುರಿಸ್ತವೆ. ಒಂದ್ ಪ್ರಶ್ನೆ ಕೇಳಿದ್ದಾರೆ, ಮಿಶ್ರಣ ಕುರಿತು ತೀರ್ಮಾನ ಏನು ಅಂತ ಕೇಳಿದ್ದಾರೆ. ಸೊ ಮಿಶ್ರಣ ಕುರಿತು ತೀರ್ಮಾನ ಅಂದ್ರ 1.16ರಲ್ಲಿದ್ದಾವ, ಅವು ಮಿಶ್ರಣ ದ್ರಾವಣ. 1.17ರಲ್ಲಿ ನಿಲಂಬಿತ ಮಿಶ್ರಣ ಇದಾವ, 1.18ರಲ್ಲಿ ಕಲೀಲಗಳು ಆಗಿದಾವೆ ಅನ್ನೋದನ್ನ ತೀರ್ಮಾನದಲ್ಲಿ ಬರೀರಿ.
1.19ರಲ್ಲಿ ಸಮರೂಪ ಮಿಶ್ರಣಗಳು ಉಪ್ಪು, ಸಕ್ಕರೆ, ಅಡುಗೆ ಸೋಡಾ ಬರೀರಿ. ಅಸಮರೂಪ ಮಿಶ್ರಣದಲ್ಲಿ ಸೀಮೆ ಸುಣ್ಣ, ಮಣ್ಣು, ಅಕ್ಕಿ ಹಿಟ್ಟು ಬರೀರಿ. ಕಲೀಲ ದ್ರಾವಣದಲ್ಲಿ ಹಾಲು, ಸಾಬೂನು, ಸಸ್ಯಮೂಲ ಅಂಟನ್ನ ಬರೀರಿ. 1.110ರಲ್ಲಿ ಕೊಟ್ಟಿದ್ದಾರೆ ಒಂದೇ ಪದದಿಂದ ಹೆಸರಿಸಲಾಗುವ ರಾಸಾಯನಿಕ ಸೋಡಿಯಂ, ಮೆಗ್ನೀಸಿಯಂ, ಸಲ್ಫರ್, ಪಾದರಸ, ಬೆನ್ಸಿನ್. ಒಂದಕ್ಕಿಂತ ಹೆಚ್ಚು ಪದಗಳಿಂದ ಹೆಸರಿಸಲಾಗ್ತಕ್ಕಂಥ ರಾಸಾಯನಿಕ ತಾಮ್ರದ sulphate, sodium hydroxide, ammonium carbonate, sulphuric ಆಮ್ಲ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ. 1.1.11ರಲ್ಲಿ ಕೇಳಿದ್ದಾರೆ ರಾಸಾಯನಿಕ ಹೆಸರನ್ನು ಬರೀರಿ, ಪರಮಾಣು ಸಂಖ್ಯೆ ಬರೀರಿ, ಪರಮಾಣು ರಾಶಿ ಸಂಖ್ಯೆ ಬರೀರಿ. ನಿಮ್ಮ ಶಾಲೆ ಆವರ್ತಕ ಕೋಷ್ಟಕ ಸಹಾಯವನ್ನು ಪಡಿ ಅಂತ ಹೇಳಿದ್ದಾರೆ. ಸೋಡಿಯಂ 11 ಪರಮಾಣು ಸಂಖ್ಯೆ, 23 ಪರಮಾಣು ರಾಶಿ ಸಂಖ್ಯೆ. ಮೆಗ್ನೀಸಿಯಂ 12 ಪರಮಾಣು ಸಂಖ್ಯೆ, 24 ರಾಶಿ ಸಂಖ್ಯೆ. ಸಲ್ಫರ್ 16 ಪರಮಾಣು ಸಂಖ್ಯೆ, 32 ರಾಶಿ ಸಂಖ್ಯೆ. ಉಳಿದವುಗಳನ್ನು ಆವರ್ತಕ ಕೋಷ್ಟಕದ ಸಹಾಯ ಉಪಯೋಗಿಸಿ ಬರೀರಿ. 1.1.12ರಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಏನಿದೆ ಅಂದ್ರೆ ಒಂದಕ್ಕಿಂತ ಹೆಚ್ಚು ಪದಗಳಿಂದ ಹೆಸರಿಸಲ್ಪಟ್ಟಿರುವ ರಾಸಾಯನಿಕಗಳು ಆವರ್ತಕ ಕೋಷ್ಟಕದಲ್ಲಿ ಏಕೆ ಲಭ್ಯವಿಲ್ಲ? ಒಂದೇ ಒಂದು ವೈಜ್ಞಾನಿಕ ಪದ ಮತ್ತು ಒಂದಕ್ಕಿಂತ ಹೆಚ್ಚು ವೈಜ್ಞಾನಿಕ ಪದಗಳಿಂದ ಹೆಸರಿಸಲ್ಪಟ್ಟಿರೋ ರಾಸಾಯನಿಕಗಳ ಸಂಯೋಜನೆಯಲ್ಲಿ ಹೇಗೆ ಭಿನ್ನವಾಗಿದೆ ಅಂತ ಕೇಳಿದ್ದಾರೆ. ಉತ್ತರ ಏನ್ ಬರಿಬೇಕಾಗಿತ್ತಂದ್ರ, ಏಕೆಂದರೆ ಆವರ್ತಕ ಕೋಷ್ಟಕದಲ್ಲಿರುವ ಎಲ್ಲಾ ರಾಸಾಯನಿಕಗಳ ಧಾತುಗಳು ಒಂದೇ ರೀತಿಯ ಪರಮಾಣುಗಳಿಂದ ಆಗಿದ್ದಾವ. ಅಂದ್ರೆ ಒಂದಕ್ಕಿಂತ ಹೆಚ್ಚು ವೈಜ್ಞಾನಿಕ ಪದಗಳಿಂದ ಹೆಸರಿಸಲ್ಪಟ್ಟಿರೋ ರಾಸಾಯನಿಕಗಳು ಮತ್ತೆ ಅದರ ಸಂಯುಕ್ತಗಳು ಸಹಿತ ಆಗಿದ್ದಾವೆ. ನಾವು ಆವರ್ತಕ ಕೋಷ್ಟಕದಲ್ಲಿ ಕೇವಲ ಧಾತುಗಳನ್ನೇ ಮಾತ್ರ ನೋಡ್ತೀವಿ ಅನ್ನೋದನ್ನ ನೀವು ಬರಿಬೇಕಿತ್ತು. ಇಷ್ಟಿತ್ತು ನೋಡಿ 9ನೇ ತರಗತಿ ವಿಜ್ಞಾನದ ನಿಮ್ಮ ಕಲಿಕಾ ಫಲ 1.1 ಅಂದ್ರೆ ಶೀರ್ಷಿಕೆ 1ರಲ್ಲಿ ಉತ್ತರಗಳನ್ನ ಪೋಸ್ಟ್ ಮಾಡಿದ್ದೀನಿ. ಸೊ ಮುಂದಿನ ವಿಡಿಯೋಗಳನ್ನ ಬೇಗನೆ ಲೈನ್ ಅಪ್ ಮಾಡ್ತಾರೆ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋಗಳನ್ನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಕನ್ನಡ, ಸಮಾಜ ವಿಜ್ಞಾನ, ಹಿಂದಿದಲ್ಲಿನ ವಿಡಿಯೋಗಳನ್ನು ಹೆಚ್ಚೆಚ್ಚು ನೋಡಿ ಅಂತ ಹೇಳ್ತಾ.